ಹಿಟ್ ಅಂಡ್ ರನ್ ಹೊಸ ಕಾನೂನು ವಿರೋಧಿಸಿ ಕೇಂದ್ರದ ವಿರುದ್ಧವಾಗಿ ಲಾರಿ ಚಾಲಕರು ಜೊತೆಗೆ ಮಾಲೀಕರ ನಡೆಸ್ತಾ ಇರುವಂತಹ ಹೋರಾಟ ಎರಡನೇ ದಿನಕ್ಕೆ ಕಾಲಿಟ್ಟಿರುವಂಥದ್ದು. ದಕ್ಷಿಣ ಭಾರತದ ಲಾರಿ ಮಾಲೀಕರ ಸಂಘಗಳಿಂದ ಮುಷ್ಕರಕ್ಕೆ ಕರೆ ನೀಡಲಾಗಿದೆ. ಕರ್ನಾಟಕದ ಲಾರಿ ಮಾಲೀಕರ ಸಂಘ ಬೆಂಬಲವನ್ನ ನೀಡಿರುವಂಥದ್ದು. 2 ಲಕ್ಷ ಲಾರಿ ಸಂಚಾರ ಸ್ಥಗಿತವಾಗಿದೆ. ಇದರಿಂದಾಗಿ ಗೂಡ್ಸ್ ಸೇವೆಯಲ್ಲಿ ಭಾರಿ ವ್ಯತ್ಯಯ ಆಗಿದೆ. ಮಾರ್ಕೆಟ್ಗೆ ಇನ್ನು ಸರಕುಗಳು ಬರುವಂಥದ್ದು ಕೂಡ ಸ್ಥಗಿತವಾಗಿದ್ದು, ಧರಣಿ ಮುಂದುವರೆದರೆ ಅಗತ್ಯ ಸೇವೆಗಳಿಗೂ ತೊಡಕಾಗಲಿದೆ.
ಅರ್ಥ ಮಾಡಿಸಿ, ಪ್ರತಿಯೊಬ್ಬರಿಗೂ ಅರ್ಥ ಮಾಡಿಸಿ ಅಂತ ನಾನು ಅದನ್ನೇ ಹೇಳ್ತಾ ಇರೋದು.
ಲಾರಿ ಎಲ್ಲರೂ ಸೇರಿ ನಮ್ಮ ಬೇಡಿಕೆ ಏನಂತಂದ್ರೆ ಕೇಂದ್ರ ಸರ್ಕಾರದ ವಿರುದ್ಧ ಈ ಕಾಯ್ದೆನ ವಾಪಸ್ ತೆಗೆದುಕೊಳ್ರಿ ಎಂಬುದು ಒಂದು.
ಯಾರೂನು ಹೇಳಲ್ಲ, ನಾಲ್ಕು ಗಾಡಿ ಸಿಕ್ತ ಅಡ್ಡ ಹಾಕಿ ಇದು ಮಾಡಿ ಅಲ್ಲ ಸರ್, ನಿಲ್ಸಿ ಸರ್. ನಿಮ್ಮಂಗೆ ನಾವು ಹೋರಾಟ ಮಾಡ್ತಾ ಇದ್ದೀವಿ.
ಎರಡನೇದು ಏನಪ್ಪ ಅಂತಂದ್ರೆ ಇಲ್ಲಿ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ನಮ್ದು ಇಲ್ಲಿ ಮುಖ್ಯ ಬೇಡಿಕೆ ಏನಂತಂದ್ರೆ ನಮ್ಮ ಗಂಗಾವತಿಯಲ್ಲಿ 40 ಕಿಲೋಮೀಟರ್ ವ್ಯಾಪ್ತಿ ಒಳಗ 4 ಟೋಲ್ ಗೇಟ್ಗಳು ಬರ್ತಾ ಇದ್ದಾವೆ.
ದಯವಿಟ್ಟು ನಿಮ್ಮ ಸಹಕಾರ ನಮ್ಮ ಇದಕ್ಕಿರ್ಬೇಕು, ಹೋರಾಟಕ್ಕಿರ್ಬೇಕು. ದಯವಿಟ್ಟು ಸಹಾಯ ಮಾಡಿ, ರಿಕ್ವೆಸ್ಟ್ ಮಾಡ್ಕೊಳ್ಳಿ ಸರ್. ಫಸ್ಟ್ ಆಫ್ ಆಲ್ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡು ದಯವಿಟ್ಟು ನೀವೆಲ್ಲರೂ ಒಗ್ಗಟ್ಟಾದ್ರೆ ನಮ್ಮ ಸಂಘಟನೆಗಳು ಮತ್ತೆ ನಮ್ಮ ಇದನ್ನ ಯಾವ್ದೋ ಲಾರಿ ಚಾಲಕರ
ಅದನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಅದನ್ನ ನಮಗೆ ರಿಯಾಯಿತಿ ಕೊಡ್ಬೇಕು, ಇಲ್ಲ ಅದನ್ನ ನಮ್ಗೆ ಏನಾದರೂ ನಮ್ಮ ಈ ವ್ಯಾಪ್ತಿಗೆ ಬರ್ಲಾದಂಗೆ ಮಾಡಿಕೊಡ್ಬೇಕಂತ.
ಕರೀತಾರೆ.
ಅದು
ಅದಕ್ಕಾಗಿ ಕೇಂದ್ರ ಸರ್ಕಾರ ನಮ್ಮ
ಪೊಲೀಸರು ಇರ್ಬೋದು, ಗಂಗಾವತಿ ಪೊಲೀಸರು ಇರ್ಬೋದು.